Hi everyone, welcome to Manvitha vlogs. ಇವತ್ತು ನಾವು ಚಾಮರಾಜನಗರದ ಗುಂಡ್ಲುಪೇಟೆ ತಾಲೂಕಿನಲ್ಲಿರೋ ತೆರಕಣಾಂಬಿ ಹೋಬಳಿಯಿಂದ ಮುಂದೆ ಬರೋ ತ್ರಯಂಬಕಾಪುರದಲ್ಲಿರುವ ತ್ರಯಂಬಕೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಈ ದೇವಸ್ಥಾನದ ವಾಸ್ತುಶಿಲ್ಪ ಮತ್ತು ಇತಿಹಾಸನೆಲ್ಲ ತಿಳ್ಕೊಳ್ಳೋಣ. ಈ ದೇವಸ್ಥಾನ ತೆರಕಣಾಂಬಿ ಗ್ರಾಮದಿಂದ ಸುಮಾರು ಐದು ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಸ್ಥಾನದ ಮುಂಭಾಗದಲ್ಲಿ ಸುಮಾರು ನಲವತ್ತು ಅಡಿ ಎತ್ತರದ ಏಕಶಿಲಾ ಕಂಬ ಕಂಬವಿದೆ. ಈ ದೇವಸ್ಥಾನದ ನಿರ್ಮಾಣ, ವಾಸ್ತುಶಿಲ್ಪ, ವಿಗ್ರಹ, ಕಲ್ಲಿನಲ್ಲಿ ಕೆತ್ತಿರುವ ಲಿಪಿಗಳು ಇದನ್ನೆಲ್ಲ ನೋಡಿರುವಂಥ ಸಂಶೋಧಕರು ಹೇಳೋ ಪ್ರಕಾರ ಇದು ಚೋಳರ ಕಾಲದ ದೇವಸ್ಥಾನ ಎಂದು ಹೇಳ್ತಾರಂತೆ. ನೋಡಿ, ಇಲ್ಲಿ ನಾವು ದೇವಸ್ಥಾನದ ಒಳಗಡೆ ಬಂದ ತಕ್ಷಣ ನಮ್ಮ ಎಡಭಾಗದಲ್ಲಿರುವಂತಹ ದುರ್ಗಾದೇವಿ ಸನ್ನಿಧಿ. ನೀವು ಇದನ್ನು ಕ್ಲೋಸಲ್ಲಿ ಅಂದರೆ ಮುಂದೆ ಬಂದು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮಗೆ, ತಾಯಿಯ ಒಂದು ಕಣ್ಣು ಮಾತ್ರ ಓಪನ್ ಆಗಿರೋ ಥರ ಕಾಣಿಸುತ್ತೆ, ಇನ್ನೊಂದು ಕಣ್ಣು ಮುಚ್ಚಿರೋ ಹಾಗೆ ಕಾಣಿಸುತ್ತೆ. ಎಡಭಾಗದ ಕಣ್ಣು ನೀವು ಗಮನಿಸಿ. ನೀವೇನಾದರೂ ಭಕ್ತಿಯಿಂದ ಏನಾದರೂ ಕೇಳಿಕೊಂಡು ಬೇಡ್ಕೊಂಡ್ರೆ ತಾಯಿನ, ನೀ ಅದು ಈಡೇರುತ್ತೆ ಅನ್ನೋದಾದರೆ ನಿಮಗೆ ಅದ್ರ ಕಣ್ಣು, ತಾಯಿ ಕಣ್ಣು ಓಪನ್ ಆಗಿರೋ ಥರ ಕಾಣಿಸುತ್ತಂತೆ. ಮತ್ತು ಅಲ್ಲೇ ನೀವು ನೋಡ್ಬೋದು ಸಪ್ತಮಾತೃಕೆಯರು ಕೂಡ ಇದ್ದಾರೆ. ಆಮೇಲೆ ಅಲ್ಲೇ ದೇವಸ್ಥಾನದಿಂದ ಮುಂದೆ ಬಂದರೆ ನೋಡ್ತಾ ಇರ್ಬೋದು, ಈ ದೇವಸ್ಥಾನ ತುಂಬ ವಿಶಾಲವಾಗಿದೆ. ಈ ದೇವಸ್ಥಾನ ಮುಂಚೆ ಹೀಗಿರಲಿಲ್ಲ. ಮುಂಚೆ ಇದು ತುಂಬ ಹಳೇದಾಗಿ ಇದರಲ್ಲೆಲ್ಲ ಗಿಡ, ಹುಲ್ಲು, ಮುಳ್ಳಿನ ಗಿಡಗಳೆಲ್ಲ ಬೆಳ್ಕೊಂಬಿಟ್ಟಿತ್ತು. ಸುಮಾರು ಸಾ ಎರಡು ಸಾವಿರದ ಹನ್ನೆರಡನೇ ಇಸ್ವಿಲಿ ಇದ್ರದ್ದು ಪುನರ್ನಿರ್ಮಾಣ ಅಥವಾ ಇದನ್ನು ಇದು ಮಾಡಿರೋದು. ನೋಡಿ, ಇಲ್ಲಿ ತಾ ಪಾದ ಕಾಣಿಸ್ತಾ ಇದೆ ಅಲ್ವಾ, ಇದು ಅದೇ ಸ್ಥಳದಲ್ಲಿ ದೇವ್ರದ್ದು ಪಾದ ಸಿಕ್ಕಿರೋ ಜಾಗ. ಇದು ನೋಡ್ಬೋದು. ಇವಾಗ ಬನ್ನಿ, ನಾನು ನಿಮಗೆ ತೋರಿಸ್ತೀನಿ ನೆಕ್ಸ್ಟು. ಇಲ್ಲಿ ನೋಡಿ, ಈ ಥರ ಇತ್ತು ಈ ದೇವಸ್ಥಾನ. ಈ ದೇವಸ್ಥಾನಕ್ಕೋಸ್ಕರ ತುಂಬ ದುಡ್ಡೆಲ್ಲ ಖರ್ಚು ಮಾಡಿ ಇವಾಗ ಇದನ್ನು ಮತ್ತೆ ಈ ಥರ ಮಾಡಿರೋದು. ನಾವು ನೋಡ್ತಾ ಇರ್ಬೋದು ಮುಂಚೆ ಯಾವ ರೀತಿ ಇತ್ತು ಅಂತ. ಫುಲ್ಲು ಎಲ್ಲ ಮುಳ್ಳಿನ ಗಿಡಗಳಲ್ಲೆಲ್ಲ ಉದ್ಗೋಗಿತ್ತು ದೇವಸ್ಥಾನ. ಅದನ್ನೆಲ್ಲ ಕ್ಲೀನ್ ಮಾಡಿಸಿ ಮತ್ತೆ ಈಗ ಮರುನಿರ್ಮಾಣ ಮಾಡಿದ್ಮೇಲೆ ದೇವಸ್ಥಾನ ಈ ಥರ ಕಾಣಿಸ್ತಾ ಇದೆ. ನೋಡಿ, ಕರ್ನಾಟಕದಲ್ಲಿ ಇದೊಂದೇ ಕಡೆ ಇರೋದು ತ್ರಯಂಬಕೇಶ್ವರ ಮತ್ತು ತ್ರಯಂಬಕೇಶ್ವರಿ ದೇವಸ್ಥಾನ. ನಾವು ತ್ರಯಂಬಕೇಶ್ವರನ ನೋಡಬೇಕು ಅಂದರೆ ನಾರ್ತ್ ಕರ್ನಾಟಕಕ್ಕೆಲ್ಲ ಹೋಗಬೇಕಾಗುತ್ತೆ. ಬಟ್ ಆ ತ್ರಯಂಬಕೇಶ್ವರ ದೇವಸ್ಥಾನ ನಾವು ಇಲ್ಲೇ ನಮ್ಮ ಕರ್ನಾಟಕದಲ್ಲಿ, ಅದು ಚಾಮರಾಜನಗರದಲ್ಲಿ ನೋಡ್ತಾ ಇದ್ದೀವಿ ಅಂದರೆ ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಇನ್ನೇನು ಮಹಾಶಿವರಾತ್ರಿ ಕೂಡ ಇನ್ನೊಂದು ಎರಡು ದಿನದಲ್ಲೇ ಇದೆ. ಈ ಶಿವನ ದರ್ಶನ ಮಾಡೋಕ್ಕೆ ಸೂಕ್ತವಾಗಿ ಶಿವರಾತ್ರಿ ದಿನವೇ ಬರ್ಬೋದು ನೀವುಗಳು ಕೂಡ. ಯಾರ್ಯಾರು ಚಾಮರಾಜನಗರದ ಅಕ್ಕಪಕ್ಕ ಇದ್ದೀರಾ, ನಿಮಗಂತೂ ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ನೋಡಿ, ಇದು ನೋಡ್ತಾ ಇರೋದು ನಾವು ಸಭಾಮಂಟಪ. ಇವಾಗ ನಾವು ಬಂದಿರೋದು.
ಇಲ್ಲಿನ ಒಂದೊಂದು ಕೆತ್ತನೆ ಕೂಡ ಎಷ್ಟು ತುಂಬ ಚೆನ್ನಾಗಿದೆ ನೋಡ್ತಾ ಇರ್ಬೋದು. ಇದು ಕುಬೇರ. ಹಾಗೆ ಇಲ್ಲಿ ನೋಡಿ ಒಂದೊಂದು ದೇವ್ರದ್ದು ಅದ್ರದ್ದು ಎಲ್ಲ ಎಷ್ಟು ಡಿಟೇಲಿಂಗಾಗಿ ಕೆತ್ತನೆ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ನಂದಿ ಹಾಲು ಕೊಡ್ತಾ ಇರೋದು ಶಿವಂಗೆ. ಇದು ಬೇಡರ ಕಣ್ಣಪ್ಪ. ಎಲ್ಲನೂ ಅಷ್ಟಕ್ಕೆ ಎಲ್ಲ ಕೆತ್ತನೆಗಳು ತುಂಬ ಚೆನ್ನಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ಅದು ಉದ್ಭವ ಲಿಂಗ. ಇಲ್ಲಿ ನೋಡಿ ಬ್ರಹ್ಮ ವಿಷ್ಣು ಮೇಲ್ಗಡೆ ಇರೋದು, ಕೆಳಗಡೆ ಇರೋದು ಶಿವ ಉದ್ಭವ ಲಿಂಗ ಆಗಿರೋದು. ಇಲ್ಲಿನ ಅರ್ಚಕರು ಅಷ್ಟೇ ನಮಗೆ ಒಂದೊಂದು ಸ್ಥಳ ಮಹತ್ವ ಇರ್ಬೋದು ನೀ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಬನ್ನಿ ಕೇಳೋಣ.
ಅಂದ ರಾಜ ಕೇರಳ ತಮಿಳುನಾಡು ರಾಜ ಅವರು ಇಲ್ಲೇ ವಿಶ್ರಾಂತಿ ಪಡೆದು. ಹಾಂ, ಅಲ್ಲಿ ಕಾಲಿಟ್ಟು ಇಟ್ಟು ಸಮುದ್ರ ಗುರುತುಗಳು ಇದು. ಅದು ಸ್ವಯಂಲಿಂಗ ಉದ್ಭವಲಿಂಗ. ಅದು ಬ್ರಹ್ಮ ವಿಷ್ಣು ಮಹೇಶ್ವರ. ಈ ಕಡೆ ಗರುಡ ವಾಹನ, ಇದು ಹಂಸ ಪಕ್ಕ ಇರೋಂಥ ಕುಬೇರ. ಅಲ್ಲಿ ಯೋಗಾಸನ. ಅದು ಐದು ಲಿಂಗಗಳು ಹದಿನೆಂಟು ವರ್ಷ ಆಯಿತು, ಕಾಯಿ ಕೊಳತೆಲೆ ಕೆಟ್ಟಿಲ್ಲ.
ಮತ್ತು ಅಲ್ಲಿನ ಅರ್ಚಕರು ಹೇಳಿದ ಪ್ರಕಾರ ಈ ಕುಬೇರನ ಹತ್ರ ದುಡ್ಡು ಅಥವಾ ಏನೇ ಒಂದು ಕಾಯಿನ್ ಇರ್ಬೋದು, ಏನಾದರೂ ಅಷ್ಟೇ ದೇವ್ರನ್ನ ಅದನ್ನ ಮುಟ್ಟಿಸಿ ನಮ್ಮ ಪರ್ಸ್ ಅಥವಾ ವ್ಯಾಲೆಟಲ್ಲಿ ಇಟ್ಕೊಂಡ್ರೆ ಚ ತುಂಬ ಒಳ್ಳೆಯದು, ದುಡ್ಡು ಜಾಸ್ತಿ ಆಗುತ್ತೆ ಅಥವಾ ಆ ಥರ ನಂಬಿಕೆಗಳಿರುತ್ತೆ ಅಲ್ವಾ, ಆ ಥರ ಹೇಳಿದ್ರು. ನಾವು ಕೂಡ ಟ್ರೈ ಮಾಡಿದ್ವಿ. ನೀವು ಕೂಡ ಬಂದಾಗ ಇಲ್ಲಿಗೆ ತಪ್ಪದೇನೆ ಇದನ್ನು ಟ್ರೈ ಮಾಡಿ. ನೀವು ಎಷ್ಟು ಬೇಕಾದರೂ ಇಡ್ಬೋದು, ಒಂದು ರೂಪಾಯಿ ಕಾಯಿನ್ ಕೂಡ ಇಡ್ಬೋದು, ಇಲ್ಲ ನೂರು ರೂಪಾಯಿ ಐನೂರು ರೂಪಾಯಿ ಎಷ್ಟು ಬೇಕಾದ್ರೂ ಕುಬೇರನಿಗೆ ಮುಟ್ಟಿಸಿ ಅದನ್ನು ನಿಮ್ಮ ಪರ್ಸು ಅಥವಾ ವಾಲೆಟ್ ಏನಿರುತ್ತೆ ಅಥವಾ ನಿಮ್ಮ ಮನೆಯಲ್ಲಿರುವಂತಹ ನೀವು ಕಿಜೋರಿ ಅಂತ ಏನು ಹೇಳ್ತೀರೋ ಅಲ್ಲೆಲ್ಲ ಇಟ್ಕೋಬೋದು.
ತಿಮಿ ಈಗ ಅದೇ ಹತ್ತು ರೂಪಾಯಿನ ಹಾಕ್ಸವ ಅಂತಿದ್ನಲ್ಲ.
ಮುಂದೆ ಹಾಗೆ ಸಭಾಮಂಟಪ ಎಲ್ಲ ಮುಂದೆ ನೋಡ್ಕೊಂಡು ಬಂದರೆ ದೇವಸ್ಥಾನದ ಪಶ್ಚಿಮ ಭಾಗದಲ್ಲಿ ಐದು ಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿ, ಎರಡು ಲಿಂಗ ಆಯಿತು. ಇಲ್ಲಿ ಮೂರನೇ ಲಿಂಗದಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಅಲ್ಲಿ ಮೂರನೇ ಲಿಂಗದಲ್ಲಿ ಕ ತೆಂಗಿನಕಾಯಿ ಇಟ್ಟಿದ್ದಾರೆ. ಇದು ನಮಗೆ ಅರ್ಚಕರು ಹೇಳಿದ ಪ್ರಕಾರ ಇದು ಹದಿನಾರು ವರ್ಷದಿಂದ ಈ ತೆಂಗಿನಕಾಯಿ ಹೀಗೆ ಇದೆಯಂತೆ. ಮಳೆ ಗಾಳಿ ಬಿಸಿಲು ಏನೇ ಬಂದರೂ ಈ ತೆಂಗಿನಕಾಯಿ ಹದಿನಾರು ವರ್ಷದಿಂದ ಹಾಗೇ ಇದೆ ಅಂದರೆ ಎಂಥ ಆಶ್ಚರ್ಯ ಅಲ್ವಾ. ಕರೆಕ್ಟಾಗಿ ಆ ತೆಂಗಿನಕಾಯಿ ಮೇಲೇ ಮಳೆ ನೀರು ಬಂದರೆ ಅಲ್ಲೇ ಬೀಳುತ್ತಂತೆ. ಅಷ್ಟೆಲ್ಲ ಆದ್ರೂ ಆ ತೆಂಗಿನಕಾಯಿ ಹಾಗೇ ಇದೆ ಅಂದರೆ ತುಂಬ ಆಶ್ಚರ್ಯ ಅನಿಸುತ್ತೆ. ನಾವು ಮನೇಲೇ ಒಂದು ತೆಂಗಿನಕಾಯಿ ಇಟ್ಕೊಂಡ್ರೆ ಅದು ಕೊಬ್ಬರಿ ಆಗಿರುತ್ತೆ ಅಥವಾ ಹಾಳಾಗ್ಬಿಡುತ್ತೆ, ಏನೇನೋ ಆಗುತ್ತೆ. ಬಟ್ ಆದರೆ ಈ ಸ್ಥಳದ ಮಹಿಮೆ ಇರ್ಬೋದು, ಆ ತೆಂಗಿನಕಾಯಿ ಹಾಗೇ ಇರೋದು. ಅದೆಲ್ಲ ನೋಡಿಕೊಂಡು ನಾವಿವಾಗ ತ್ರಯಂಬಕೇಶ್ವರನ ದರ್ಶನ ಮಾಡೋಕ್ಕೆ ಬಂದ್ವಿ. ನೀವು ಕೂಡ ಬನ್ನಿ, ದರ್ಶನ ಮಾಡಿ. ತ್ರಯಂಬಕೇಶ್ವರ ಅಂತ ಇಲ್ಲಿ ಯಾಕೆ ಇದನ್ನ ಕರೀತಾರೆ ಅಂದರೆ, ಸೂರ್ಯನ ರಶ್ಮಿ ಬಿದ್ದ ಥರ ಲಿಂಗದ ಬಣ್ಣ ಕೂಡ ಚೇಂಜ್ ಆಗುತ್ತಂತೆ. ಬೆಳಗ್ಗೆ ಒಂದು ಬಣ್ಣ, ಮಧ್ಯಾಹ್ನದ ಒಂದು ಬಣ್ಣ, ಮತ್ತು ಸಂಜೆ ಒಂದು ಬಣ್ಣದಲ್ಲಿ ಶಿವ ಕಾಣಿಸ್ತಾನೆ ಅನ್ನೋದು ನೋಡ್ತಾ ಇರ್ಬೋದು ನೀವು. ಫುಲ್ಲು ಕತ್ಲೆ ಮಾಡಿ ತೋರಿಸ್ತಾರೆ ನಮಗೆ ಅರ್ಚಕರು. ಒಂದೊಂದು ಕಲರ್ ಕಾಣಿಸುತ್ತಂತೆ. ಬೆಳಗ್ಗೆ ನೀವು ಬೇಕಾದರೆ ದೇವಸ್ಥಾನ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಓಪನ್ ಇರುತ್ತೆ. ನೀವು ಮೂರು ಬಣ್ಣನೂ ಬೇಕಾದರೆ ಅಬ್ಸರ್ವ್ ಮಾಡ್ಬೋದು.
ನಾವು ತ್ರಯಂಬಕೇಶ್ವರನ ಸನ್ನಿಧಿಯಲ್ಲಿ ಈ ಷಣ್ಮುಖ ಅಂದರೆ ಸುಬ್ರಹ್ಮಣ್ಯನ ಕೂಡ ದರ್ಶನ ಮಾಡ್ಬೋದು. ನೀವು ಇದನ್ನು ಗಮನಿಸಿ, ಇಲ್ಲಿ ಈ ಸುಬ್ರಹ್ಮಣ್ಯ ಸ್ವಾಮಿಗೆ ಆರು ಮುಖಗಳಿದೆ. ಅದನ್ನು ನೀವು ಕನ್ನಡಿಯಲ್ಲಿ ನೋಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಹಿಂದೆ ಮೂರು ಮುಖ, ಮುಂದೆ ಮೂರು ಮುಖ, ಅದಕ್ಕೆ ಇದನ್ನು ಷಣ್ಮುಖ ಅಂತಾರೆ ಅಂತ ಕೂಡ ಹೇಳಿದ್ರು. ಹಾಗೆ ನಾವು ಎಲ್ಲ ನೋಡಿಕೊಂಡು ಮತ್ತೆ ಬಂದ್ವಿ. ಇಲ್ಲಿ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಸಂಜೆ ನಾಲ್ಕು ಗಂಟೆಗೆ ನಂದಿ ಬಂದು ಡೈರೆಕ್ಟ್ ದೇವಸ್ಥಾನದ ಒಳಗಡೆ ಹೋಗಿ ಒಂದು ಸುತ್ತು ಪ್ರದಕ್ಷಿಣೆ ಬರುತ್ತಂತೆ ಶಿವನ ಸುತ್ತ.
ಇದು ಅಡುಗೆದ್ನ.
ನೀವು ಯಾರಾದರೂ ಸಂಜೆ ಟೈಮ್ ಹೋದ ಹೋದರೆ ಇದನ್ನು ಗಮನಿಸ್ಬೋದು. ನಾವು ಈಗ ತ್ರಯಂಬಕೇಶ್ವರಿ ದೇವಸ್ಥಾನ ಅಮ್ಮನವರ ಸನ್ನಿಧಿಗೆ ಬಂದ್ವಿ. ಇದು ಒಂದೇ ಕಡೆ ಅಂತೆ ಕರ್ನಾಟಕದಲ್ಲಿ ತ್ರಯಂಬಕೇಶ್ವರಿ ದೇವಸ್ಥಾನ ಇರೋದು. ನಮಗೆ ಅರ್ಚಕರು ಹೇಳಿದ ಪ್ರಕಾರ ಈ ತಾಯಿ ಕೂಡ ದಿನಕ್ಕೆ ಮೂರು ಬಣ್ಣ ನಮಗೆ ಕಾಣಿಸುತ್ತಂತೆ. ಇದನ್ನು ಕೂಡ ಜೊತೆ ಬನ್ನಿ ಅರ್ಚಕರು ಏನು ಹೇಳ್ತಾರೆ ಕೇಳೋಣ.
ಇದೊಂದೇ ದೇವರು ಅಂತ ಹೇಳ್ತಾರೆ. ನಿಮ್ಮಂತ ಬೇರೆ ರಾಜ್ಯ ಹೊರ ರಾಜ್ಯಗಳು ಇರೋದು ಇದ್ದವರಲ್ಲಿ ಈ ತ್ರಯಂಬಕೇಶ್ವರ ಗೌರಿಯನ್ನ ಮಂತ್ರ ನಂಬ್ತಾವಿದೆ, ದೇವ್ರು ನೋಡಿಲ್ಲ ಸ್ವಾಮಿ ಅಂತಾರೆ, ಆ ದೇವರು ಇದೆ. ಅದಕ್ಕೆ ತಮಿಳು, ತೆಲುಗು, ಹಿಂದಿ, ಮಲಯಾಳ, ಮರಾಠಿ, ಇಂಗ್ಲೀಷ್, ಹಿಂದಿ ಎಲ್ಲ ಭಾಷೆಯಲ್ಲಿ ಈ ಸಂಸ್ಕೃತ ಶ್ಲೋಕ ಇದೆ. ಅದರಲ್ಲಿ ತ್ರ್ಯಂಬಕೇಶ್ವರಿ ದೇವಿ ಗೌರಿ ಅಂತ ದೇವಸ್ಥಾನ ಎಲ್ಲಿದೆ ಅಂದ್ರೆ ಇದೆ ಅಮ್ಮ. ಇದು ತ್ರ್ಯಂಬಕೇಶ್ವರಿ ದೇವಿ. ಅದರಲ್ಲಿ ಲಕ್ಷ್ಮೀ, ಪಾರ್ವತಿ, ಸರಸ್ವತಿ ಮೂರು ಒಂದೇ ತ್ರ್ಯಂಬಕೇಶ್ವರಿ. ಅದಕ್ಕೆ ಈ ದೇವಸ್ಥಾನ ಮೂರು.
ಮೂರು.
ಅದಕ್ಕೆ ಸೂರ್ಯನ ಬೆಳಕು ಪೂರ್ತಿ ಎಲ್ಲಾ ಕಡೆಯಿಂದ ಒಂದೇ ದಿಕ್ಕಿನಲ್ಲಿ ನೋಡಿದೆ ಹೇಳುತ್ತೆ ಅಮ್ಮ. ನೋಡಿ, ಹಿಂಗ್ ಕೈ ತೋರಿಸ್ತದೆ ಇಲ್ಲಿ.
ಹಾಂ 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 ಒಂದೇ.
ಪ್ರತಿ ಹೆಣ್ಣಾಗ್ಲಿ ಗಂಡಾಗ್ಲಿ ಯಾವ ಭಾಷೆ ಆಗ್ಲಿ ಆ ವ್ಯಕ್ತಿ ಹೆಸರಿದೆ. ಆ ಹೆಸರಿರೋಂಥ ವ್ಯಕ್ತಿ ನಾನು ಕರೆಸ್ತೀನಿ ಅಂತ ದೇವ್ರು ಹೇಳುತ್ತೆ. ಅದು ನಿಮ್ಗೆ ಏನೇ ಒಂದೇ ದೂರದಿಂದ ಎಲ್ಲಾ ದೇವ್ರನ್ನ ದರ್ಶನ ಮಾಡಿ ನಂದಿ ಹತ್ರ ಹೋಗಿ ಹೇಳಿದಾಗ ಕೆಟ್ಟದ್ನ ಪಾದಕತ್ರ ಸೂರ್ಯಚನೆ ಬೆಳ್ಕೊಂಡು ನಿಮ್ಮ ಮನಸ್ಸಲ್ಲಿ ಏನು ಸಮಾಧಾನ ಇದೆ ನಂದಿಗೆ ಹೇಳಿದ್ರೆ ಶಿವನು ಕೇಳುತ್ತೆ.
ಹಾಂ
ನಿಮ್ಗೆ ಏನೇ ಕೆಲಸ ಕಾರ್ಯಗಳಿದ್ರೆ ಬೆಳಕಾಗ್ತದೆ. ಎಲ್ಲಾ ದೇವ್ರನ್ನ ದರ್ಶನ ಮಾಡಿ ನಂದಿ ಹತ್ರ ಹೇಳ್ಬೋ ನೋಡಿ ಹೋಗು.
ಕೇಳಿದ್ರಲ್ವ ಅರ್ಚಕರ ಬಾಯಲ್ಲಿ, ಲಕ್ಷ್ಮೀ ಸರಸ್ವತಿ ಪಾರ್ವತಿ ಮೂರೂ ದೇವಿಗಳ ಅಂಶನೂ ಸೇರಿರುವಂತಹ ಈ ತ್ರಯಂಬಕೇಶ್ವರಿ ದೇವಸ್ಥಾನನ ನಾವು ಕರ್ನಾಟಕದಲ್ಲಿ ಅಥವಾ ಬೇರೆ ಕಡೆ ಇನ್ನೆಲ್ಲೂ ನೋಡೋಕ್ಕಾಗದೇ ಇರುವಂತಹ ದೇವಿ ಇಲ್ಲಿ ಒಂದೇ ಕಡೆ ನಮಗೆ ನೋಡೋಕೆ ಸಿಗೋದು.
ಹಾಂ ಕರೆಕ್ಟು ಮೂರು.
ಮೂರುವರೆ ನೋಡಿ, ಮೂರುವರೆ ಬೆಳಕು.
ಮೂರು ಗಂಟೆ.
ಅಲ್ಲಿ ಮೊಬೈಲ್ ಆಫ್ ಮಾಡ್ಕೊಳ್ಳಿ.
ಮೊಬೈಲ್ ಹಾಕೊಳ್ಳಿ.
ಹಾಗೆ ತಿರ್ಕ ಹಿಂಗೆ ಗೋಡೆ ದಿಕ್ಕು ತಿರುಗಿಸ್ಕೊಳ್ಳಿ. ಒಂದ್ ಸ್ವಲ್ಪ ಸೈಡ್ ಬರ್ಮ ಡೋರ್ ಇರೋರು. ಈಗ ನೋಡಿ ಬೆಳಕು ನೋಡಿ, ಒಂದ್ ದಿನಕ್ಕೆ ಮೂರು ಬಣ್ಣ ಚೇಂಜ್ ಆಗುತ್ತೆ ದೇವರು. ಬೆಳಗ್ಗೆ ಒಂಥರ, ಮಧ್ಯಾಹ್ನ ಒಂಥರ, ಸಂಜೆ ಒಂಥರ. ಅದಕ್ಕೆ ಮೂರು ದೇವತೆಗಳು ಲಕ್ಷ್ಮೀ, ಪಾರ್ವತಿ, ಸರಸ್ವತಿ ಮೂರು ಒಂದೇ ತ್ರಯಂಬಕೇಶ್ವರಿ. ಈ ತ್ರಯಂಬಕೇಶ್ವರಿ ಮಂತ್ರ ನಿಮ್ಮ ಮನೇಲಿ ಹೇಳಿದಾಗ ನಿಮ್ಗೆ ಜ್ಞಾಪಿಸ್ಕೊಳ್ಳಿ, ಓ ದೇವರು ತ್ರಯಂಬಕೇಶ್ವರಿ ದೇವಿ ದರ್ಶನ ನಿಮ್ಗೆ ಆಗಿದೆ ಅಂತ ನೆನೆಸ್ಕೊಳ್ಳಿ. ನೋಡಿ, ಇದೆ ತ್ರ್ಯಂಬಕ ದೇವಿ. ಎರಡ್ ಸಾವಿರದ ಒಂಬತ್ತರಲ್ಲಿ ಈ ತಾಯಿಗೆ ಪೂಜೆ ಮಾಡೋಕ್ಕೂ ತುಂಬಾ ಕಷ್ಟವಾಗಿರ್ತಕ್ಕಂಥ ಇತ್ತು.
ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ದೇವಸ್ಥಾನದ ಮುಂಭಾಗದಲ್ಲಿ ಎಡಭಾಗದಲ್ಲೊಂದು ಬಲಭಾಗದೊಂದು ಎರಡು ಕಲ್ಲಿದೆ ಈ ಥರದ್ದು. ನೀವು ಇದನ್ನು ಎರಡೂ ಕಲ್ಲು ಕೂಡ ಒಂಥರ ಮ್ಯೂಸಿಕ್ ಕೇಳಿಸುತ್ತೆ ಈ ಕಲ್ಲನ್ನ ನೀವು ಬಡಿತಾ ಇದ್ದರೆ.
ಇದನ್ನ ಸ್ವಲ್ಪ ಜೋರಾಗಿ ಮಾಡಿ, ಹಂಗಲ್ಲ, ಸರಿಯಾಗಿ ಮಾಡಿ.
ಇಲ್ಲಿ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ನೀವೇನಾದರೂ ಇಷ್ಟಾರ್ಥ ಸಿದ್ಧಿಗಾಗಿ ಐದು ವಾರ ಹರಕೆ ಹೊತ್ಕೊಂಡು ಐದು ವಾರ ದೇವ್ರ ದೇವ್ರ ದರ್ಶನ ಮಾಡಿ ಹರಕೆ ಈಡೇರಿಸಿದ್ರೆ ನಿಮ್ಮ ಇಷ್ಟಾರ್ಥ ಸಿದ್ಧಿ ಆಗುತ್ತಂತೆ. ಜೊತೆಗೆ ಇದೇನಪ್ಪ ಅಂದರೆ, ನೀವು ಯಾವುದೇ ಕಾರಣಕ್ಕೂ ದೇವಸ್ಥಾನದ ಯಾವ ಬಾಗಿಲಿಂದ ಬಂದಿರ್ತೀರ ಆ ಬಾಗಿಲಿಂದ ಹೊರಗಡೆ ಹೋಗಬಾರ್ದಂತೆ. ದೇವಸ್ಥಾನದಲ್ಲಿ ಇನ್ನೊಂದು ಬಾಗಿಲು ಕೂಡ ಇದೆ, ಆ ಬಾಗಿಲಿಂದ ಹೊರಗಡೆ ಹೋದ್ರ ಹೋಗಬೇಕು ಅಂತ ಹೇಳ್ತಾರೆ. ನಾನು ನಿಜವಾಗ್ಲೂ ಈ ಹಣ್ಣು ಈ ಥರ ಮುಳ್ಳಿನ ಗಿಡದಲ್ಲಿ ಬೆಳೆಯುತ್ತೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ನನ್ನ ಹಸ್ಬೆಂಡ್ ತೋರಿಸಿ ಹೇಳಿದ ಮೇಲೆ ಗೊತ್ತಾಯಿತು. ವಿಡಿಯೋ ನೋಡ್ತಾ ಇರೋರಿಗೆಲ್ಲ ಒಂದು ಕ್ವಶನ್ನು, ಯಾರ್ಯಾರಿಗೆ ಗೊತ್ತು ಈ ಹಣ್ಣು ಯಾವುದು ಅಂತ ಗೊತ್ತಿದ್ದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ನೇಮನ್ನ ಹಾಕಿ ನೋಡೋಣ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ನಿಮ್ಗೆ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ, ಹಾಗೆಯೇ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನನ್ನೆಲ್ಲ ಹೊಸ ಹೊಸ ವೀಡಿಯೋಗಳಿಗಾಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಗೆ Manvitha vlogsನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.